ಎಲ್ಲರೂ ನಮ್ಮನ್ನೇ ನೋಡ್ತಾರೆ ಗುರು ಇಲ್ಲಿ ಬೊಮ್ಮಸಂದ್ರ ಫ್ಲೈಓವರ್ ಕೆಳಗಡೆ. ಇದ ನಿಧಾನ ಬಿಡು, ಅಳ ಅಳ್ತೈತೆ. ಬಾ ಬಾ ಹೋಗ್ ಬಾ. ಲೈಟಾಗಿ ಹೊಲ್ದ ಹೊಲಂಗಿದೆ, ಅದಕ್ಕೆ ಮುಂದೆ. ಹಾಂ, ಪಾಸ್ ಆಯ್ತು ಪಾಸ್ ಆಯ್ತು, ನಡಿ ನಡಿ ನಡಿ. ಬರ್ಲಿ ಬರ್ಲಿ, ನಿಧಾನಕ್ಕೆ ಬಿಡು. ಹೋಗ್ಲಿ ಹೋಗ್ಲಿ ಹೋಗ್ಲಿ. ಹಾಯ್ ಹಲೋ ನಮಸ್ಕಾರ ಗುರು, ನಾನು ನಿಮ್ಮ ನಾಗ ಮಾತಾಡೋದು. ಯಾರೆಲ್ಲ ನಮ್ಮ ಚಾನಲ್ ಹೊಸ ನೋಡ್ತಾರೆ ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ವಿಡಿಯೋ ಕಂಟಿನ್ಯೂ ವಿಡಿಯೋ ಆಗಿ ಆಗಿರುತ್ತೆ ಇದು. ಇನ್ನೂ ಬಿಲ್ ಕೊಟ್ಟಿಲ್ಲ ಗಾಡಿದು, ಇನ್ನೂ ತಗೊಬರಕ್ಕೆ ಹೋಗಿದ್ದಾರೆ. ಈಗ ನೋಡೋಣ ಎಷ್ಟು ರೇಟ್ ಬರ್ತಾರಂತ. ಟೈಮ್ ಐದೂವರೆ ಆಗಿದೆ, ಗಾಡಿ ಮೂವ್ ಮಾಡ್ತಾ ಇದ್ರಿ ಈಗ. ಬಾ ಬಾ ಬರ್ಲಿ ಬರ್ಲಿ, ನಿಧಾನಕ್ಕೆ ಬಿಡು. ಹೋಗ್ಲಿ ಹೋಗ್ಲಿ ಹೋಗ್ಲಿ. ಹೋಗ್ ಹಾಂ, ಹೋಗು ಹೋಗು. ಹೋಗ್ಲಿ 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 ಹೋಗ್ಲಿ. ಜನ ಎಲ್ಲ ಯಾವ ಥರ ನೋಡ್ತಾರೆ ನಮ್ಮ ಗಾಡಿನ. ಹಿಂದೆ ಗಾಡಿ ಎಷ್ಟು ಜಾಮ್ ಆಗಿದೆ ರೋಡು ನಮ್ಮ ಗಾಡಿಯಿಂದ. ನೋಡಿ ನಮ್ಮ ಹುಡುಗರು ಯಾವ ಥರ ಓಡ್ ಬರ್ತಾರೆ ನೋಡಿ. ಫ್ಲೇವರು ಇನ್ನೂರು ಮೀಟ್ರ್ ಇದೆ, ಗಾಡಿ ಹತ್ತತ್ರ ಬಂದ್ಬಿಡ್ತು. ಸೈಡ್ ಹೋಗಕ್ಕಾಗಲ್ಲ, ಬಾ. ಬೇಡ ಬೇಡ, ಬಾ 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 ಬಾ. ಬರ್ಲೆ ಬರ್ಲೆ ಬರ್ಲೆ, ಬಾ. ಹೋಯ್ತಾ ಬಾ, ಹೋಯ್ತು ಬಾ, ಹೋಯ್ತು ಬಾ, ಹೋಯ್ತು ಬಾ. ಹಾ, ಪಾಸ್ ಆಯ್ತು ನಡೆ. ನೋಡಿ ಫ್ಲೇವರ್ ಗಾಡಿ ಪಾಸ, ಫ್ಲೇವರ್ ಹತ್ರ ಬಂದ್ಬಿಟ್ರೆ ಗಾಡಿ ಯಾವುದು ಭಯ ಇರಲ್ಲ. ಪರವಾಗಿಲ್ಲ, ಫ್ಲೇವರ್ ಕೆಳಗಡೆ ಗ್ಯಾಪ್ ಇದೆ. ನಿಧಾನ ಹೋಗು ಅಳ್ದಾಗ. ಎಲ್ಲರೂ ನಮ್ಮನ್ನೇ ನೋಡ್ತಾರೆ ಗುರು ಇಲ್ಲಿ ಬೊಮ್ಮಸಂದ್ರ ಫ್ಲೇವರ್ ಕೆಳಗಡೆ. ಬನ್ನಿ ಇಲ್ಲಿ ಗಾಡಿ ಸೈಡ್ಗೆ ಹಾಕೋಣ. ಬಾ, ಬರುತ್ತೆ ಬಾ. ಮತ್ತೆ ಎರಡು ಗಾಡಿ ತಗೋಬರೋಣ ಹೋಗಿ, ಗಾಡಿ ಬಿಟ್ಬಿಟ್ಟಿಲ್ಲ. ಬಾ, ಹೋಯ್ತು ಬಾ, ಪಾಸ್ ಆಯ್ತು ಬಾ. ನಿಧಾನ ನಿಧಾನ ಬಿಡು, ಅಳ ಅಳ್ತೈತೆ. ಬಾ ಬಾ, ಹೋಗ್ ಬಾ, ಪರವಾಗಿಲ್ಲ ಬಾಣ. ಹೋಗ್ಲಿ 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 ಹೋಗ್ಲಿ. ಇಲ್ಲಿ ಗಾಡಿ ಸ್ವಲ್ಪ ಲೈಟಾಗಿ ಹೊಲ್ದ ಹೊಲಂಗಿದೆ, ಅದಕ್ಕೆ ಮುಂದೆ ಅಲ್ಲೊಂದು ಜಾಗ ಇದೆ, ಎಲ್ಲ ಹಾಕೋಣ ಅಂತ ಹೋಗ್ತಾ ಇದ್ದೀರಿ. ಬಾ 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 ಬಾ, ಹೋಗ್ಲಿ ಹೋಗ್ಲಿ ಹೋಗ್ಲಿ. ನೋಡಿ ಲೋಡೆಲ್ಲ ಸ್ವಲ್ಪ ಲೈಟಾಗಿ ರೈಟ್ ಕಡೆ ಜಾಸ್ತಿ ಇದೆ ನೋಡಿ. ನೋಡಿ ಎರಡು ಗಾಡಿ ಅಲ್ಲೇ ಇದೆ ಅಂದ್ಬಿಟ್ಟು ಹೋಗ್ತಾ ಇದ್ದಾರೆ ನಮ್ಮ ಅಣ್ಣ ಗಾಡಿ ತಗೋಬರೋಕೆ.
ಆಗಲೇ ಮೂವರು ಬಂದ್ರು ನೋಡ, ನಮ್ಮನ್ ಬಿಟ್ಬಿಟ್ಟ.
ಹ್ಮ್
ಇವಾಗ ನಾನು ಹಿಂಗ್ ನೋಡ ಹಾಕ್ಬೇಕು.
ಹ್ಞೂ ನೋಡಿ, ನಮ್ಮ ಗಾಡಿ ಹೋಗ್ತಾ ಇದೆ. ಇನ್ನೊಂದು ಇನ್ನೊಂದು ಗಾಡಿ ಬರ್ತಾ ಇಲ್ಲ, ಮನೆ ಕರ್ಕೊಬರೋಣ ಹೋಗಿ. ನಡಿ ನಡಿ. ನೋಡಿ ನಮ್ಮ ಅಣ್ಣನೂ ಇನ್ನೊಂದು ಗಾಡಿ ತಗೋ ಬಂದಿದ್ದಾರೆ ಹೋಗಿ. ನಡಿ ಹೋಗೋಣ. ನೋಡಿ ಟೈಮ್ ಆರು ಆರು ಮುಕ್ಕಾಲಾಗಿದೆ ಈಗ. ನಮ್ಮ ಎರಡು ಗಾಡಿ ಆಲ್ರೆಡಿ ಹೋಗಿದೆ ಮುಂದೆಗಡೆ. ನಮ್ಮ ಸ್ವಲ್ಪ ದೊಡ್ಡದಾಗ್ಬಿಟ್ಟು ಸ್ವಲ್ಪ ನಿಧಾನಕ್ಕೆ ಹೋಗ್ತಾ ಇದ್ದೀವಿ ಇಲ್ಲಿ. ನೋಡಿ ಪಕ್ಕದಲ್ಲಿ ಹೈವೇ ಇದೆ. ಆಪೋಸಿಟ್ ಕಾಣಿಸೋದಿಲ್ಲ ಮೆಟ್ರೋಲ್ ಅದು.
ಹಾಂ, ನಮ್ಮ ಖುಷಿನ ಬರ್ಬೇಕು ಐದು ರೂಪಾಯಿ.
ಯಾಕೆ ಅವನು ಬ್ರೋ ಚಂದಾಪುರ ಫ್ಲೇವರ್ಗಳ ಬರ್ತಾ ಇದ್ದೀರಿ ಗುರು? ಚಂದಾಪುರ ಫ್ಲೇವರ್ ಕೆಳಗಡೆ ಬಂದಿದ್ದೀರಿ. ನಡಿ, ಟಚ್ ಆಗಲ್ಲ ನಡಿ ನೋಡೋಣ. ನಿಧಾನ. ಹಾಂ ಪಾಸ್ ಆಯ್ತು, ಪಾಸ್ ಆಯ್ತು, ನಡಿ ನಡಿ ನಡಿ. ಗುರು ಹೆಂಗೋ ಪಾಸ್ ಆಗೋಯ್ತು. ಇದೇ ರೀತಿ ನಮ್ಗೆ ಮೈನ್ ಡೇಂಜರ್ ಅಲ್ಲ,
ಹಾಂ, ಒಂದೇ
ಹೆಂಗೋ ಪಾಸ್ ಆಗೋಯ್ತಪ್ಪ ಗುರು. ಚಂದಾಪುರ ರೈಲ್ವೆ ಟ್ರ್ಯಾಕ್ ಎಲ್ಲ ಬಿಟ್ಟು ಮುಂದೆ ಬಂದರೆ ನೋಡಿ ಗುರು ಯಾವ ಥರ ರೋಡ್ ಜಾಮ್ ಇದೆ ಅಪೋಸಿಟ್ ರೋಡಲ್ಲಿ. ಇವರೆಲ್ಲ ಹೋಗೋ ಹೊತ್ಕ ಹತ್ತು ಗಂಟೆ ಆಗುತ್ತೆ ಅಣ್ಣ.
ಹತ್ತೊಂಬತ್ತು ಗಂಟೆ ಆಗ್ತದೆ. ಇದೆಯಮ್ಮ,
ನೋಡಿ ನಮಗೂ ಸ್ವಲ್ಪ ಲೈಟಾಗಿ ಜಾಮ್ ಇದೆ ರೋಡಲ್ಲಿ.
ಯಾವ ಪೆಟ್ರೋಲ್ ಬಂಕ?
ನೋಡಿ ಗುರು ಇಲ್ಲಿ ಮುಂದೆ ಎಲ್ಲ ಹಂಸಿದೆ, ಪ್ಲಾಸ್ಟಿಕ್ ಹಂಸಿದ್ದು. ನೋಡಿ ಗಾಡಿ ಯಾವ ಥರ ಜಂಪ್ ಆಗುತ್ತೆ ಅಂತ ಇಲ್ಲಿ. ನೋಡಿ ನೋಡಿ ನಿಧಾನಕ್ಕೆ ಬಿಡು, ಹಂಗೆ ವಾಲ್ತೈತಲ್ಲ ನೋಡಿ. ನೋಡಿ ಇಲ್ಲಿ ರೋಡ್ ಜಾಮ್ ಆಗೈತೆ ಇಲ್ಲಿ. ನೋಡಿ ಮುಂದೆ ಯೂಟೋ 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 ಇದೆ, ಅದಕ್ಕೆ ರೋಡ್ ಫುಲ್ಲು ಜಾಮ್ ಆಗ್ತಾ ಇರೋದು ಈ ಕಡೆ. ನೋಡಿ ನೋಡಿ ಏನು ಇವರೆಲ್ಲ ಯಾವಾಗಪ್ಪ ಹೋಗೋದು ಮನೆಗೆ ಪಾಪ.
ನೋಡಿ, ಯೂಟ್ಯೂಬ್ ಮುಚ್ಚಬೇಕು ನಾನು, ಇಲ್ಲ ಬಲೆ ಜಾಮ್ ಆಗೋದು.
ಹ್ಞೂ ಏನ ಇಷ್ಟು ಜಾಮ್ ಐತೆ, ಸುಮಾರು ಎರಡು ಕಿಲೋಮೀಟರ್ ಇದೆ ಹಿಂಗೆ ಐತಪ್ಪ ಇಲ್ಲಿ ಜಾಮು.
ಯೂಟ್ಯೂಬ್ನಿಂದ ಹಾಕ್ತಿರೋ ಸಾಮಾನು.
ಹ್ಞೂ ಫಸ್ಟ್ ಯೂಟರ್ನ್ ಮುಚ್ಚಬೇಕಲ್ಲಿ.
ಹಾಂ, ಅಲ್ಲ,
ನಡಿ ನಡಿ ಪಾಸ್ ಆಗುತ್ತೆ ನೋಡಿ ಇವೆಲ್ಲ. ಹೋಗ್ಲಿ ಹೋಗ್ಲಿ ಹೋಗ್ಲಿ.
ಇದು ಕರೆಕ್ಟ್ ಸೈಜ್ ನೋಡ್ಬೇಕು ನನಗೆ ಎಷ್ಟೈತೆ ಅಂತ.
ಅದು ಚೆಕ್ ಮಾಡೋ ನೋಡಿ ಆಮೇಲೆ.
ರಮೇಶ, ಒಂದು ಎರಡು
ಕಾರು ಎಲ್ಲಿ ಎಲ್ಲಿ ಲುಕ್ತಾರೆ ನೋಡಿ ಬರೋ. ನೋಡಿ ಎಲ್ಲಿ ಬಂದವನು ಕಾರವನು ಟೂ ವೀಲರು.
ಪಾಪ ಆಂಬುಲೆನ್ಸ್ ಹೋಗೋದು ಅಷ್ಟು ಕಷ್ಟನಪ್ಪ. ಏನಣ್ಣ ಇದು ಕಿಲೋಮೀಟರ್ ಜಾಮ್ ಆಯ್ತಲ್ಲ ಅಣ್ಣ ಇದು ರೋಡು.
ಮತ್ತು ಕಿಲೋಮೀಟ್ರ್ ಸುಮಾರು ಐದು ಕಿಲೋಮೀಟ್ರ್ ಮೇಲೆ ಐತೆ ಅದು.
ಹೇಳ್ಬೇಕಂದ್ರೆ ನಮ್ಮದೇ ಪರವಾಗಿಲ್ಲಪ್ಪ, ಅಷ್ಟು ಜಾಮ್ ಇಲ್ಲ.
ಐದು ಕಿಲೋಮೀಟ್ರ್ ಇರೋ ಜಾಗ ಅದು.
ಇವರೆಲ್ಲ ನೋಡಿ ನೋಡಿ ಗುಡ್ಡೆ ಟಿಕೆಟ್ ಬಂದಿದ್ದೀವಿ. ಬೆಳಗ್ಗೆ ತೋರಿಸ್ತಾನಲ್ಲ ವಿಡಿಯೋ ದೇವಸ್ಥಾನ ನೋಡಿ. ಆಪೋಸಿಟ್ ರೋಡಲ್ಲಿ ಜಾಮ್ ಇರೋ ರೋಡು, ನಮ್ಮ ನಾವು ಹೋಗೋ ಕಡೆ ರೋಡ್ ಜಾಮ್ ಅಷ್ಟೊಂದಿಲ್ಲ. ಇದು ಅನ್ಲೋಡ್ ಬಂದು ಎಲ್ಲಂದ್ರೆ ಹೊಸೂರಲ್ಲ ಇದು,
ಹಾಂ, E S ring road.
Hosur ಹತ್ರ, ಹೊಸೂರಿಂದ ಹಿಂದೆಗಡೆ I S ring road ಅಂತ ಬರುತ್ತೆ, ಅಲ್ಲಿ ಅನ್ಲೋಡ್ ಮಾಡ್ತಾರೆ ಇದು. ಬನ್ನಿ ಹೋಗೋಣ, ಆರಾಮ ಹೋಗೋಣ. ನೋಡಿ ಇಲ್ಲಿ ಯಾವ ಥರ ಹಾಕಿದ್ದಾರೆ ಶಿವ ಪಾರ್ವತಿ ಇದು.
ಶಿವರಾತ್ರಿ ಎರಡು ದಿನ ಆಯ್ತು.
ಏನೋ ಜಾತ್ರೆ ಇರ್ಬೇಕಲ್ಲ?
ಶಿವರಾತ್ರಿಗ
ಹಾಂ, ಶಿವರಾತ್ರಿ ಕರೆಕ್ಟು.
ಇನ್ನೊಂದು ವಾರ ಇರ್ಬೋದು ಶಿವರಾತ್ರಿ.
ನೋಡಿ ಗೆಸ್ಟ್ ಲೈನ್ ಬಿಟ್ಟು ಮುಂದೆಗಡೆ ಬಂದಿದ್ದೀವಿ. ಇಲ್ಲಿ ಸ್ವಲ್ಪ ರೋಡ್ ಕಿತ್ತಾಕ್ಬಿಟ್ಟಿದ್ದಾರೆ. ಅದರಲ್ಲಿ ಆ ಕಡೆ ಈ ಕಡೆ ಕಾರ್ಗಳು ಬರೋ ತೊಂದರೆ ಏನಪ್ಪ ಈ ಸಿಂಗಲ್ ರೋಡಲ್ಲಿ.
ಟೂ ವೀಲರ್ಗಳು ಕಾರ್ಗಳು ನುಗ್ಗುತ್ತಾ ಇರೋ ಸೆಂಟ್ರಲ್ಲಿ. ಅವರಷ್ಟು ಹಿಂಸೆ ಯಾವುದಿಲ್ಲ ನಾವು.
ಬಿಲ್ಡಿಂಗ್ ಯಾವ ಥರ ಕಟ್ತಾ ಇದ್ದಾರೆ ಇಲ್ಲಿ, ಇಷ್ಟು ಹೈಟ್ ಕಟ್ಟಿದ್ದಾರೆ. ಶೋಭಾ ಹೆಂಗಪ್ಪ ಜನ ವಾಸ ಬದುಕೋದು ಜನಗಳಲ್ಲೆಲ್ಲ.
ವೆಂಟಿಲೇಷನ್ ಎಲ್ಲ ಸಿಗ್ತದೋ ಇಲ್ಲ ಗೊತ್ತಿಲ್ಲ, ಗಾಳಿ ಎಲ್ಲ ಗಾಳಿ ಎಲ್ಲ ಕರೆಕ್ಟ್
ನೋಡಿ ಎಷ್ಟು ಹೈಟ್ ಇದೆ ಬಿಲ್ಡಿಂಗು. ಒಳ್ಳೆ ಭಾರಿ ನೋಡೋಂಗೈತಪ್ಪ ಬಿಲ್ಡಿಂಗ್ ಇವೆಲ್ಲ. ಗುರು ಹಂಗ ಹಂಗ ಮಾಡಿ ನಮ್ಮ ಅತ್ತಿ ಬೆಲೆ ಫ್ಲೇವರ್ ಮಾಡೋ ವಾತ ಆಗ್ತಾ ಇದ್ದೀರಿ ನೋಡಿ. ಅತ್ತಿ ಬೆಲೆ ಇವು ಸ್ವಲ್ಪ ನೆಮ್ಮದಿ ಆಯ್ತು ಜೀವ. ಮುಂದೆಗಡೆ ಬರೀ ಆರ್ ಟಿ ಆಫೀಸ್ ಇದೆ, ನೋಡೋಣ ಏನು ಮಾಡ್ತಾರೋ ಅಲ್ಲಿ ಆರ್ ಟಿ ಅವರು. ತಮಿಳ್ನಾಡು ಆರ್ ಟಿ ಒ, ನಮ್ಮ ಕರ್ನಾಟಕ ಆರ್ ಟಿ ಇಂಡಿಯಾದಲ್ಲಿ. Tollgate right side left ಹೋಗ್ಬೇಕಲ್ಲ, ಫುಲ್ ಲೆಫ್ಟು.
ಇಲ್ಲ.
ನೋಡಿ ಅತ್ತಿಬೆಲೆ ಸರ್ಕಲ್, ನಮ್ಮ ಅತ್ತಿಬೆಲೆ ಗುರು ನೋಡ್ಬೋದು. ಅತ್ತಿಬೆಲೆ ಟೋಲ್ಗೇಟ್ಗೆ ಎಂಟ್ರಿ ಆಗಿದ್ದೀವಿ. ನಮ್ಮ ಗಾಡಿ ಲೆಫ್ಟಲ್ಲಿ ಹೋಗ್ಬೇಕಿಲ್ಲಿ, ಆ ಕಡೆ ಈ ಕಡೆ ಗಾಡಿ ಪಾಸ್ ಆಗಲ್ಲ, ಒಳಗಡೆ ಟಚ್ ಆಗುತ್ತೆ. ಹೋಗ್ಲಿ ಹೋಗ್ಲಿ ಹೋಗ್ಲಿ. ಏನಪ್ಪ ಮುಂದೆ ಯಾರೋ ಬ್ಯಾರಿಕೇಡ್ ಹಾಕ್ಬಿಡಾರ ಅಣ್ಣ ಬಂಡು.
ನೀನು ಎಷ್ಟು ಬೇಗ ಹೋಗಿರ್ಬೇಕು ನಾನು ಇವರು
ಅವ್ರು ಒಂಥರ ಹುಲಿಗಳು
ಎಲ್ಲಿ ಹೋಗ್ತಾರೆ ನೋಡಿ ಗಾಡಿ ಅದು.
ನೋಡಿ. ನಮ್ಮ ಮುಂದೆ ಎರಡು ಗಾಡಿ ಹೋಯ್ತು ನಮ್ಮ ಗಾಡಿಗಳೇ. ಅಡ್ರೆಸ್ ಇಲ್ಲ ಅವ್ರ ಪಾರ್ಟಿಗಳು ಇಬ್ರು ಇಲ್ಲ. ರಾಕೆಟ್ ಅದಂಗೆ ಹೊಡೆದ್ಬಿಟ್ಟವ್ರೆ. ಅಪ್ಪಿಗಿನ ಬ್ಯಾರಿಕೇಡ್ ತೆಗಿತಾ ಇದ್ದಾನೆ ಟೋಲ್ಗೇಟ್ ಅವರು. ಅಂತ ತಗೋಬೇಕಣ್ಣ ನಾವು ಅಂತ ಅದೊಂದು ಕೈ ಅವ್ನ ಕೈಯಾಗ ಐತಲ್ಲ.
ಅದೇ
ನೋಡಿ ಲೆಫ್ಟಾಗೆ ಹೋಗು. ತೆಗೀರ ರೌಡಿಗೆ ಬರ್ತಾ ಇದ್ದೀರಿ. ಬ್ಲಾಕ್ ಲಿಸ್ಟ್ ಬಂದ್ಬಿಟ್ಟೈತೆ
ಏ ನಮ್ದಲ್ಲ.
ನಮ್ದಲ್ಲಪ್ಪ ಬ್ಲಾಕ್ ಲಿಸ್ಟು. ಅನ್ಲೋಡಿಂಗ್ ಪಾಯಿಂಟ್ ಇಲ್ಲಿಂದ ಒಂದು ನಾಲ್ಕು ಕಿಲೋಮೀಟ್ರ್ ಹೋಗ್ಬೇಕು. ನಮ್ಮ ಆಫೀಸ್ ಬಿಟ್ಟು ಒಂದು ಎರಡು ಕಿಲೋಮೀಟ್ರ್ ಅನ್ಲೋಡಿಂಗ್ ಪಾಯಿಂಟು ಆಗೋದು. ನಡಿ ನಡಿ ನಡಿ.
ಆಯ್ತಾ?
ಆರ್ ಟಿ ಒ ಫೋನ್ ಮಾಡಿ ಹೇಳಿದ್ದೆ ಅಣ್ಣ.
ಹಾಂ ಹೇಳಿ, ಯಾವಾಗ ಮೆಸೇಜ.
ನಾವು ಆವಾಗಲೇ ನಮ್ಮ ಅಣ್ಣರು ಆರ್ ಟಿ ಆಫೀಸ್ ಫೋನ್ ಮಾಡಿ ಹೇಳಿದ್ದಾರೆ ನಮ್ಮ ಗಾಡಿ ಬರುತ್ತೆ ಅಂತ. ನೋಡೋಣ, ಯಾರು ಪೊಲೀಸ್ಗಳಿಲ್ಲ ಇವತ್ತು ಇಲ್ಲಿ. ನೋಡಿ ಅತ್ತಿಬೆಲೆ ಬಾರ್ಡ್ರು ಆರ್ಚು. ಈಗ ತಮಿಳ್ನಾಡು ಎಂಟ್ರಿ ಆಗಿದ್ದೀವಿ. ಏನು ನಾವು ಡೈಲಿ ಎಂಟ್ರಿ ಆಗ್ತೀವಿ, ಡೈಲಿ ಆಚೆ ಹೋಗ್ತೀವಿ. ನಮ್ಮೊಂದು ತವ್ರ ಮನೆ ಇದು, ಇದು ನಮ್ಮೂರೇ ಅತ್ತಿಬೆಲೆ. ನಾವು ಬೆಳಗ್ಗೆ ಹೋಗ್ತೀವಿ, ಸಾಯಂಕಾಲ ಬರ್ತೀವಿ. ನಮಗೆಲ್ಲ ಲೆಕ್ಕನೇ ಇಲ್ಲ ನಮ್ಮ ಬಾರ್ಡ್ರು. ಮುಂದೆಗಡೆ ಆರ್ ಟಿ ಆಫೀಸ್ ಇದೆ ನೋಡಿ. ಇಲ್ಲಿ ಆರ್ ಟಿ ಆಫೀಸ್ ಇರೋದ್ರಿಂದ ಸ್ವಲ್ಪ ಲೈಟಾಗಿ ಜಾಮ್ ಇದೆ ರೋಡು. ಏನಪ್ಪ ಕಾರ ನುಗ್ತಾನಪ್ಪ. ಹೋಗ್ಲಿ ಹೋಗ್ಲಿ, ರೈಟಾಗಿ ಹೋಗ್ಲಿ. ನೋಡಿ ಮುಂದೆ ಆರ್ ಟಿ ಆಫೀಸ್ ಇದೆ ಇಲ್ಲಿ. ನಮ್ಮ ಗಾಡಿಯನ್ನು ಅಡ್ಡ ಹಾಕಲ್ಲ. ನಮ್ಮ ಅಣ್ಣವ್ರು ಮೊದಲೇ ಫೋನ್ ಮಾಡಿ ಹೇಳ್ಬಿಟ್ಟಿದ್ರು. ನೋಡಿ ನೋಡಿ ಮುಂದೆ ಆರ್ ಟಿ ಆಫೀಸ್ ಬಿಟ್ಟರೆ ಇದು check post, police check post ಇದು. ಹೋಗ್ಲಿ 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 ಹೋಗ್ಲಿ. ನೋಡಿ ನಮ್ಮ ಆಶಿಫ್ ಅವರು ಮತ್ತು ನಮ್ಮ ಇನ್ನೊಬ್ಬ ಡ್ರೈವರು ನೋಡಿ ಗಾಡಿ ತಂದು ನಮ್ಮ ಆಫೀಸ್ ಹತ್ರ ಗಾಡಿ ಹಾಕಿದ್ದಾರೆ ಆಲ್ರೆಡಿ. ಇನ್ನೆಷ್ಟು ಸ್ಪೀಡಾಗಿ ಬಂದಿರ್ಬೇಕಣ್ಣ ಇವರು. ಹಾಂ, ಯಾರೋ ನೂರು ನೂರಾಗ ಬಂದಾರಪ್ಪ ಇವರು, ರಾಕೆಟ್ ಬಂದಂಗೆ ಬಂದ್ಬಿಟ್ಟವ್ರೆ.
ಹಾಂ
ಹ್ಞೂ ಇಲ್ಲೇ ಅಳ್ಕ ಫುಲ್ಲು ಆಫೀಸ್ ಹತ್ರ ಬಂದಿದ್ದೀವಿ. ನೋಡಿ ನಮ್ಮ ಅಣ್ಣಕ್ಳು ಎಲ್ಲವ್ರೆ. ಏನೋ ಹಿಂಗೆ ಹೋಗ್ತೈತೆ ಗಾಡಿ. ನೋಡಿ ನಮ್ಮ ಆಶಿಫ್ ಭಾಯ್ ಎಲ್ಲಿ
ಹೋಲಮ್ಮ.
ನೋಡಿ ನೋಡಿ ಇನ್ನು ಮುಂದೆ ಹಾಕಿ ಗಾಡಿ. ನೋಡಿ ನಮ್ಮ ಆಫೀಸ್ ಹತ್ರ ಬಂದಿದ್ದೀವಿ ಫೈನಲ್ ಆಗಿ. ಹೊಡೆ ಸ್ವತಃ ನಿಮಿಷ. ನೋಡಿ, ಫೈನಲ್ ಆಗಿ ಬಂದು ಆಫೀಸ್ ಹತ್ರ ಗಾಡಿ ಸೈಡ್ಗೆ ಹಾಕಿದ್ದೀವಿ. ನಮ್ಮ ಎಲ್ಲ ಗಾಡೀಲಿ ಇದ್ದಾವೆ. ಬನ್ನಿ ಆಫೀಸ್ ಒಳಗೆ ಹೋಗೋಣ. ಏನಣ್ಣ ಮಣ್ಣು ಹಿಂಗೆ ಬಿದ್ದಾವೆ ಕೆಳಗಡೆ ಇಲ್ಲಿ? ಎಷ್ಟು ಮಣ್ಣು ಉದ್ರೈತಪ್ಪ. ಓ, ಇವನು ಇಲ್ಲೇ ಅವನ ಅಪ್ಪಿಗನು. ನೋಡಮ್ಮ ಆಫೀಸ್ ಇದೆ ಅಪ್ಪಿ, ನೋಡ್ದಾ?
ಹ್ಞೂ
ನಮ್ಮ ಅಣ್ಣ ಬಂಡು ಏದ ಪೇಸಪ್ಪ.
வீடியோ எடுத்துன்னுக்கிறியா?
ಅಮ್ಮ
ಆಮಾ ಇಲ್ಲ.
ಏ ಆಸಿಪ್ಪ, ಇನ್ನೆಷ್ಟು ಬೇಗ ಬಂದಿರ್ಬೇಕು ನೀನು ಅಣ್ಣ?
ಯಾಕ?
ಈಗ ನೂರು ನೂರಕ್ಕೆ ನೂರಕ್ಕೆ ಬಂದೇನಾ?
ಸುಮ್ಮನೆ ಯಾರಪ್ಪ ನಿನ್ ಬೇರೆ. ಆ
ನೂರಕ್ಕೆ ನೂರಾಗ.
ನಲ್ವತ್ತ ಐವತ್ತು.
ಓಹೋ, ಪಾರ್ಟಿ ಬಂದಿದ್ರಿ ಈಗ, ಕ್ರೇನ್ ಎಲ್ಲ ಮಾತಾಡಿದ್ರಂತೆ. ಬನ್ನಿ ಹೋಗೋಣ ಅನ್ಲೋಡ್ ಪಾಯಿಂಟ್ಗೆ. ಆ ನಿಧಾನ ಇಳಿಸ, ಅಳ್ದಾಗ ಮುಂದೆ ಹಳ್ಳ ಆಯ್ತವ, ನಿಧಾನ ಬಾ, ಬರ್ಲಿ. ಹಾಂ ಬಾ ಬಾ, ಪಾಸ್ ಆಯ್ತು ಬಾ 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 ಬಾ. ನಿಧಾನಕ್ಕೆ ಬಿಡಲ್ಲಿ ಹಳದಾಗ, ಬಿಡು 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 ಬಿಡು. ಹಾಂ ನಡಿ ನಡಿ, ಪಾಸ್ ಆಯ್ತು ಬಾ. ಎಳ್ಕ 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 ಎಳ್ಕ, ನಿಧಾನ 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 ಹೊಳ್ತೈತೆ. ಇರೋಣ ಇರೋಣ ನಮಸ್ತೆ ಇರೋಣ. ನಡಿ ನಡಿ ನಡಿ
ಓ ಗಾಡಿ ಬಂದ್ಬಿಟ್ಟು ಬಾಬು ಪೊದ್ಮೇರ
ನಡಿ, ಹೋಗ್ತಾ ಇದ್ದೀವಿ ಹಂಡ್ರೆಡ್ ಪಾಯಿಂಟ್ಗೆ. ನೋಡಿ ನಮ್ಮ ಆಫೀಸು ಇಲ್ಲಿಂದ ಎಷ್ಟು ಕಿಲೋಮೀಟರ್ ಇದೆ ಹಂಡ್ರೆಡ್ ಪಾಯಿಂಟ್ ಅಣ್ಣ? ಒಂದೂವರೆ ಕಿಲೋಮೀಟ್ರಾ?
ಎರಡು ಕಿಲೋಮೀಟರ್
ಹ್ಞೂ, ಎರಡು ಕಿಲೋಮೀಟರ್ ಬರುತ್ತೆ ಇಲ್ಲಿಂದ ಹಂಡ್ರೆಡ್ ಪಾಯಿಂಟ್.
ಇಲ್ಲ.
ನೋಡಿ, ತಮಿಳ್ನಾಡಲ್ಲಿ ಫಸ್ಟು ಹಳೆ ಆರ್ ಟಿ ಆಫೀಸ್ ಇದು. ಇದು ಮುಚ್ಚಿಬಿಟ್ಟಿದ್ದಾರೆ ಈಗ. ನಾವು ಮುಂದೆ ಫ್ಲೇವರ್ ಕೆಳಗಡೆ ರೈಟ್ಗೆ ಹೋಗ್ಬೇಕಲ್ಲಿ, ಫ್ಲೇವರ್ ಕೆಳಗಡೆ ನೋಡಿ ಕ್ರೈನು ಇವ್ರಿಗೆ ಹೇಳಿ, ಅದು ಸುರೇಶ್ ಕ್ರೈನ್ ಅಂದ್ಬಿಟ್ಟು.
ಇಲ್ಲ ಅಂದ್ರೆ ನೋಡು ಬಾರ್ ಹತ್ರ M C C M C B bar ಹತ್ರ.
ಹೌದಾ? ನೋಡಿ ಫಸ್ಟ್ ಸಿಪ್ಕಾರ್ಟ್ ಇದು, ಹೊಸೂರು ಫಸ್ಟ್ ಸಿಪ್ಕಾರ್ಟ್. ನಿಧಾನಕ್ಕೆ ಬಿಡಿ ಫ್ಲೇವರ್ ಕೆಳಗಡೆ.
ಅಲ್ಲೊಂದು ಲಿಸ್ಟ್ ಆಡಲ್ಲ ನಾನು ಗಾಡಿ ಜೀರೋ ತ್ರೀ ಏಟ್
ಹ್ಞೂ, ಅದು ಪಕ್ಕ ನೋಡ ಗಾಡಿಗ.
zero three eight list ಆಡಲ್ಲ ಗಾಡಿ.
ನೋಡಿ ಇಲ್ಲಿ ಇಲ್ಲಿಂದ ಒಂದು ಅರ್ಧ ಕಿಲೋಮೀಟರ್ ಆಪೋಸಿಟ್ ರೋಡಲ್ಲಿ ಹೋಗ್ಬೇಕು, ಸರ್ವಿಸ್ ರೋಡಲ್ಲಿ. ಬರ್ಲಿ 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 ಬರ್ಲಿ. ನೋಡಿ ಆ ಗಾಡಿ ಬರ್ತಾ ಐತೆ. ಸರಿ, ಅವನು ಹಾಂ ಎಷ್ಟು ಡಿಮಾಂಡ್ ಕೊಟ್ಟರೆ ಡಿಮಾಂಡ್ ಕೊಡ್ತಾ ಇಲ್ಲಲ್ಲ ಬೇವರ್ಸಿ ನನ್ನ ಮಗ ಅವನ. ನೋಡಿ ಇವನು ಯಾವನು ಒಂದು ಸತ್ಬಿಟ್ಟ ಇಲ್ಲಿ ಬೇವರ್ಸಿ ನನ್ನ ಮಕ್ಕಳು. ಉಗಿಯೋಣ ಮಗದ ಮೇಲೆ ಅವನ್ಕ.
ನೋಡಿ ಸರ್ಕಲ್ ನಾವು ರೈಟ್ ಹೋಗ್ಬೇಕಿಲ್ಲಿ. ಇಲ್ಲಿಂದ ಪಾಯಿಂಟು ಒಂದು ಕಿಲೋಮೀಟರ್ ಬರ್ಬೋದು ಹತ್ತತ್ರ. ಇದು ಬಂದು ತಳಿಗೆ ಹೋಗುತ್ತೆ ರೋಡು, ತಳಿ ಅಂಚೆಟ್ಟಿ ರಾಯಕೋಟೆ ರೋಡ್ ಇದು.
ಅವ್ನು ಫೋನ್ ಎತ್ತಿಲ್ಲ, ಅವ್ನು ಫೋನ್ ಎತ್ತಾ ಇಲ್ಲ. ಯಾವುದು ಅದೆಲ್ಲ ತಡಿಯಲ್ಲ ನಿನ್ ಗ್ಯಾರಂಟಿ.
ಬಾ ಬರ್ಲೇ ಬಾ. ನೋಡಿ ಕೆಳಗಡೆ ಎಷ್ಟು ಡೌನ್ ಇದೆ ಇದು ರೋಡು. ಬಾ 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 ಬಾ, ಹೆಚ್ಚಾಗಲ್ಲ ಬಾ ಮೇಲೆಗಡೆ. ಗ್ಯಾಪ್ ಆಯ್ತು ಬೇಡ, ನಿಧಾನಕ್ಕೆ ಬಿಡು. ಫುಲ್ ಡೌನು, ನಿಧಾನಕ್ಕೆ ಬಾ. ಬರ್ಲೆ ಬರ್ಲೆ ಬಾ, ಪಾಸ್ ಆಯ್ತು ಬಾ, ಪಾಸ್ ಆಯ್ತು ಬಾ. ಹಂಗ ಫುಲ್ ಡೌನ್ ಬಾ, ಇರ್ತವ. ಹಾ ಬಾ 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 ಬಾ, ಗ್ಯಾಪ್ ಐತೆ ಬಾಣ, ನಿಧಾನಕ್ಕೆ ಬಾ. ಫುಲ್ ಡೌನ್ ಐತೆ ಇದು. ನೋಡಿ ಎಷ್ಟು ಡೌನ್ ಇದೆ ಈ ಜಾಗದಲ್ಲಿ, ಲೋಡ್ ಪಾಯಿಂಟ್ ಅಲ್ಲಿ. ಹೋಗು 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 ಹೋಗು, ನಿಧಾನ ನಿಧಾನ ಬಿಡು. ಏಯ್ ಸ್ವಲ್ಪ ಪಿನ್ನಾಡಿ ಹಿಂದೆ ಇರಪ್ಪ, ಏನ ಅಷ್ಟು ಅರ್ಜೆಂಟ್ ಮಾಡ್ತಾರೆ, ಸ್ವಲ್ಪ ನಿಧಾನ ನಡಿ. ಹೋಗು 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 ವಾ ಬರ್ಲೆ. ನೋಡಿ ಎಷ್ಟು ಡೌನ್ ಇದೆ ಫುಲ್ಲು. ನಮ್ಮ ಚಿಕ್ಕ ಗಾಡಿ ಅಸಲ್ಟಾಗಿ ಬಂದ್ಬಿಡುತ್ತೆ ಇದು. ಓ ನಮ್ಮ ಆಶಿಪ್ ಅವ್ರು ಯಾರು ಗಾಡಿ ಓಡಿಸ್ತಾರದು, ಅದಕ್ಕೆ ನೂರು ನೂರ ಬರ್ತಾ ಇದೀಯಾ ದೇವ್ರೇ. ಹಾ ನಡಿ ನಡಿ, ಫುಲ್ ಲೆಫ್ಟಾಗಿ ಹೋಗು, ಮೇಲೆ ವೈರ್ ಐತೆ. ಹೋಗ್ಲಿ ಹೋಗ್ಲಿ ಹೋಗ್ಲಿ. ನೋಡಿ ಮೇಲ್ಗಡೆ ವೈರ್ ಇದೆ. ಏಳು ಐವತ್ಮೂರು ಆಗಿದೆ. ನೋಡಿ ಗಾಡಿ ಪಾಯಿಂಟಲ್ಲಿ ಬಂದು ಸೈಡ್ಗೆ ಹಾಕಿದ್ದೀವಿ ಮೂರು ಗಾಡಿನೂ. ಎಂಟು ಗಂಟೆ ಆಗಿದೆ ಈಗ. ಈ ಫ್ರೆಂಡ್ ಬಂದಿದೆ ನೋಡಿ. ಕ್ರೈನ್ ಲಾಕ್ ಆದ್ಮೇಲೆ ಲಾಕ್ ಮಾಡಿದ್ಮೇಲೆ ನಾವೆಲ್ಲ ಬೆಲ್ಟ್ ಬಿಚ್ತೀರಿ. ನಮ್ಮ ಹುಡುಗರೆಲ್ಲ ಒಂದು ಆರೇಳು ಜನ ಇದ್ದೀರಿ ಹುಡುಗರು. ನೋಡಿ ನಮ್ಮ ನವೀನ್ ಬಂದಿದ್ದಾನೆ, ನಮ್ಮ ಆಫೀಸ್ ಹುಡುಗರೆಲ್ಲ ಬಂದಿದ್ದಾರೆ. ನೋಡಿ ನಮ್ಮ ಡಾನು, ಇವರೇ ನಮ್ಮ ಡಾನ್, ಕುಳ್ಳ ಡಾನು. ನೋಡಿ ಮೇಲ್ಗಡೆ ಬೆಲ್ಟಾಗಿ ಹತ್ತಾ ಇದ್ದಾರೆ ಕ್ರೈನ್ ಮೇಲೆ.
ಆರಾಮಾಗಿ ಎತ್ತನು ನಾವು.
ಆಯ್ತಾ ಊಟ ಊಟ ಊಟ.
ನೋಡಿ ಫೈನಲ್ ಒಂದು ಗಾಡಿ ಅನ್ಲೋಡ್ ಆಯಿತು, ನಮ್ಮ ದೊಡ್ಡ ಗಾಡಿ. ಬಡ್ಲೆ ಬಡ್ಲೆ, ಹಾಂ ಹೋಗು ಸಾಕು. ನೋಡಿ ನಮ್ಮ ರಾಜವಲ್ಲಿ ಅನ್ಲೋಡ್ ಆಗಿ ಗಾಡಿ ಸೈಡ್ಗೆ ಹಾಕಿದ್ದೀನಿ. ಮತ್ತು ಎರಡನೇ ಗಾಡಿ ಹಾಕಿದ್ರೆ ಗಾಡಿ ಪಾಯಿಂಟ್ಗೆ ಎಲ್ಲ ಬೆಲ್ಟ್ ಬಿಚ್ಚಬೇಕು ಇವಾಗ. ಬನ್ನಿ ಬೆಲ್ಟ್ ಬಿಚ್ಚೋಣ. ಇವನು ಕ್ರೇಡನ್ ಬೇರೆ ಯಾರನ್ನ ಕರ್ಕೊಂಬಂದಿಲ್ಲ ಗುರು ಇವನು ಲೇಬರ್ನ. ನಾವೇ ಬೆಲ್ಟ್ ಹಾಕ್ತಿದ್ದೀರಿ. ಪಾಪ ನಮ್ಮ ಹುಡುಗರೆಲ್ಲ ಸೇರಿ ಬೆಲ್ಟ್ ಹಾಕ್ತಾ ಇದ್ದಾರೆ. ನೋಡಿ ನಮ್ಮ ಹುಡುಗರೆಲ್ಲ ಬೆಲ್ಟ್ ಹಾಕ್ತಾ ಇದ್ದಾರೆ.
ತಿರ್ಸ್ಕೊಬೇಕಣ ಅಣ್ಣ, ಬೆಲ್ಟ್ ತಿರ್ಸ್ಕೊಬೇಕು ಹಿಂಗ. ರೈಟ್ಗ ರೈಟ್ಗ ರೈಟ್ ಹಿಂಗ ನೋಡಿಲ್ಲ ಅಣ್ಣ, ಹಿಂಗ ಈ ಕಡೆ ಈ ಕಡೆ ತಿರ್ಗ್ಸೋ, ಹಿಂಗ ಈ ಕಡೆ ತಿರ್ಗ್ಸೋ, ಆ ಬಿಲ್ಡಿಂಗ್ ಕಡೆ ಬಿಲ್ಡಿಂಗ್ ಕಡೆ ತಿರ್ಗ್ಸೋ.
ಈ ಕಡೆ ತಿರ್ಗ್ಸು ಬೆಲ್ಟು. ಇಡ್ಲಿ ಬಿಡ್ರೆ ಏನಾಗಲ್ಲ ಅದು.
ಇರೋ ಇರೋ ಸ್ವಲ್ಪ ಲೂಸ್ ಬಿಡು.
ಹಾಂ ಎಳ್ಕ ಎಳ್ಕ ಇವಾಗ.
ಇನ್ನೂ ಸ್ವಲ್ಪ ಈ ಕಡೆ ಬರ್ಬೇಕು ಬೆಲ್ಟು ಹಿಂದಕ್ಕ. ಹಾ ಅಲ್ಲಿ ಬರ್ಬೇಕು. ಏ ಯಾಕೆ ಕರೆಕ್ಟಾಗಿ ಹಾಕಿದ್ಯಾ? ಅರ್ಧ ಯಾಕ?
ಟೈಮ್ ನೋಡ್ಬೋದು, ಒಂಬತ್ತು ಮುಕ್ಕಾಲಾಗಿದೆ. ನೋಡಿ ನಮ್ಮ ಮೂರು ಹುಲಿಗಳನ್ನ ತಂದು ಹಾಕಿದ್ದೀವಿ ಇಲ್ಲಿ. ನೋಡಿ ಇಲ್ಲೊಂದು ಗಾಡಿ ಇದೆ, ಮತ್ತು ಅಲ್ಲೊಂದು ಗಾಡಿ ಇದೆ. ನೋಡಿ ನಮ್ಮ ರಾಜ ಹುಲಿ ಇಲ್ಲಿದೆ. ಫೈನಲ್ ಆಗಿ ಒಂಬತ್ತು ಮುಕ್ಕಾಲಿಗೆ ಅನ್ಲೋಡೆಲ್ಲ ಕ್ಲಿಯರ್ ಆಗಿದೆ. ನೋಡಿ ಪಾಪ ನಮ್ಮ ಹುಡುಗರು ಎಲ್ಲರ ತಲೆಯಲ್ಲಿ ಫುಲ್ಲು ಮಣ್ಣು ಸೇರ್ಕೊಂಬಿಟ್ಟಿದೆ ಗುರು. ಬೆಲ್ಟ್ ಬಿಚ್ಚಬೇಕಾದ್ರೆ ಮಣ್ಣೆಲ್ಲ ತಲೆ ಮೇಲೆ ಬೀಳ್ತಾಯಿತ್ತು ಪಾಪ ಹುಡುಗರಿಗೆಲ್ಲ. ಏನು ಮಾಡೋಕ್ಕಾಗಲ್ಲ, ಫೈನಲ್ ಎಲ್ಲ ಅನ್ಲೋಡೆಲ್ಲ ಆಗಿದೆ. ನೋಡಿ ಗಾಡಿ ಮೇಲ್ಗಡೆ ಎಷ್ಟು ತಲೆದ ಮಣ್ಣಿದೆ.
ಮಾಣ
ಇದೇ ಒಂದು ಐವತ್ತು ಕೆ ಜಿ ಬರಾಗೈತೆ ಮಣ್ಣು.
ಯಾರು?
ಗುರು ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ರ ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಓಕೆ ಫ್ರೆಂಡ್, ನೆಕ್ಸ್ಟ್ ಸಿಗೋಣ.